ಎಲ್ಲ ಕನ್ನಡಿಗರಿಗೂ ನಮಸ್ಕಾರ ಮತ್ತು ಎಲ್ಲ ಮತದಾರರಿಗೂ ವಿಶೇಷವಾದ ನಮಸ್ಕಾರಗಳು. ನೋಡಿ, ನಾವು ತಿಳ್ಕೊಳ್ಳೋದು ತುಂಬ ಇದೆ, ಇನ್ನೂ ತಿಳ್ಕೊಬೇಕಾಗಿದೆ, ಬಹಳ ತಿಳ್ಕೊಬೇಕು. ಸುಮ್ಮನೆ ಚುನಾವಣೆ ಬಂದಾಗ ಪುಟ್ಕೋಸಿ ಅವ್ರು ಕೂಡ ಇನ್ನೂರು ಮುನ್ನೂರು ಎಂಜಲ್ ಕಚ್ಚಿಸ್ಕೊಂಡು ಓಟ್ ಹಾಕೋದಲ್ಲ. ನಮ್ಮ ಕ್ಷೇತ್ರಕ್ಕೆ, ನಮ್ಮ ಗ್ರಾಮಕ್ಕೆ, ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ದುಡ್ಡು ಬರುತ್ತೆ, ಒಂದು ಗ್ರಾಮ ಪಂಚಾಯತಿಗೆ ಪ್ರತಿ ವರ್ಷ ಎಷ್ಟು ಕೋಟಿ ಹಣ ಬರುತ್ತೆ? ಒಂದು ಗ್ರಾಮ ಪಂಚಾಯತಿಗೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಬರುತ್ತೆ. ಒಂದು ಗ್ರಾಮ ಪಂಚಾಯತಿಗೆ ಪ್ರತಿ ವರ್ಷಕ್ಕೆ ಒಂಬತ್ತು ಕೋಟಿ ರೂಪಾಯಿ ಬರುತ್ತೆ. ಆದರೆ ಅದನ್ನು ಯಾವ ರೀತಿ ಉಪಯೋಗಿಸ್ಕೊಂತಾರೆ, ಯಾವ ರೀತಿ ನುಂಗಿ ನೀರು ಕುಡಿತಾರೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ದುಡ್ಡು ಬರುತ್ತೆ, ದಯವಿಟ್ಟು ಹೇಳ್ತೀನಿ, ಪೂರ್ತಿ ಕೇಳಿ. ಅದಕ್ಕೂ ಮುಂಚೆ Nagaraj kottur YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಒಂದು ಗ್ರಾಮ ಪಂಚಾಯತಿಯಲ್ಲಿ ರಸ್ತೆಗಳನ್ನು ರಿಪೇರಿ ಮಾಡುವುದಕ್ಕೆ, ಹೊಸ ರಸ್ತೆಗಳನ್ನು ಮಾಡುವುದಕ್ಕೆ ಎಂಬತ್ತು ಲಕ್ಷಗಳು ಬರುತ್ತೆ. ಎಂಬತ್ತು ಲಕ್ಷ ಒಂದು ಗ್ರಾಮ ಪಂಚಾಯತಿಲೇ ಏನೊಂದು ನಾಲ್ಕೈದು ಹಳ್ಳಿ ಇರ್ಬೋದು, ಎಂಬತ್ತು ಲಕ್ಷ ಬರುತ್ತೆ. ಆಮೇಲೆ ಮನೆಗಳು, ಮನೆಗಳಿಗೆ ಒಂದು ಕೋಟಿ ರೂಪಾಯಿ ಬರುತ್ತೆ. ಮನೆಗಳಿಗೆ ಒಂದು ಕೋಟಿ ರೂಪಾಯಿ ಬರುತ್ತೆ. ಅದೇನು ಲೆಕ್ಕಕ್ಕಿಲ್ಲ, ಯಾಕಂದರೆ ಒಂದು ಕೋಟಿ ರೂಪಾಯಿ ಅವ್ರ ಮನೆ, ದೊಡ್ಡ ದೊಡ್ಡ ಮನೆಗಳು ಮಾತ್ರ ಎರಡೆರಡು ಕೋಟಿ, ಮೂರು ಮೂರು ಕೋಟಿ ಮನೆ ಕಟ್ಸ್ಕೊಂತಾರೆ. ನಮಗೆ ಮಾತ್ರ ಪುಟ್ಕೋಸಿ ಒಂದು ಎರಡು ಲಕ್ಷ ಮೂರು ಲಕ್ಷ ಕಟ್ಟಿ ಅದು ಒಂದು ವರ್ಷಕ್ಕೆ ಮಳೆ ಬಂದರೆ ಬಿದ್ದೋಗುತ್ತೆ. ಚರಂಡಿ ರಿಪೇರಿ ಮಾಡೋಕ್ಕೆ ಇಪ್ಪತ್ತು ಲಕ್ಷ ಬರುತ್ತೆ. ನಮ್ಮೂರಲ್ಲಂತೂ ಚರಂಡಿ ಕಿತ್ತಾಕಿದ್ರು, ರಿಪೇರಿನೇ ಮಾಡಲಿಲ್ಲ, ಹಂಗೆ ಬಿಟ್ಬಿಟ್ರು. ಅದನ್ನು ನಾವು ನಾವೇ ಮಾಡ್ಕೊಂಡಿದ್ದೀವಿ. ಕಲ್ಲು ಮಾತ್ರ ಕಿತ್ತಾಕಿದ್ರು, ರಿಪೇರಿ ಮಾಡ್ಕೊಂಡು ನಾವು. ಇದಕ್ಕೆ ಇಪ್ಪತ್ತು ಲಕ್ಷ ಒಂದು ಗ್ರಾಮ ಪಂಚಾಯತಿಗೆ ಚರಂಡಿ ರಿಪೇರಿ ಮಾಡೋಕ್ಕೆ. ಕುಡಿಯುವ ನೀರು, ಕುಡಿಯುವ ನೀರಿಗೆ ಇಪ್ಪತ್ತು ಲಕ್ಷ. ಯಾವ ಊರಲ್ಲಿ ಕರೆಕ್ಟಾಗಿದೆಯಪ್ಪ, ಯಾವ ಗ್ರಾಮ ಪಂಚಾಯತಿಲಿದೆ ಕರೆಕ್ಟಾಗಿ ತೋರಿಸಿ ನೋಡೋಣ. ಇಪ್ಪತ್ತು ಲಕ್ಷ ನುಂಗಿ ನೀರು ಕುಡಿತಾರೆ. ಆಮೇಲೆ ಕೆರೆಗಳು ಅಭಿವೃದ್ಧಿ ಮಾಡೋಕ್ಕೆ ಐವತ್ತು ಲಕ್ಷ, ಕೆರೆಗಳು ಅಭಿವೃದ್ಧಿ ಮಾಡೋಕ್ಕೆ ಐವತ್ತು ಲಕ್ಷ. ಕೊಟ್ಟಿಗೆ ನಿರ್ಮಾಣ, ನಮ್ಮ ದನಗಳು ಕೊಟ್ಟಿಗೆ ಅಂದರೆ ಯಾವ ಇದು ಯಾವ ದನಗಳು ಹಿಡ್ಕೊಂಬಂದು ಕೂಡಾಕ್ತಾರಲ್ಲ ಅದಕ್ಕೆ ಹತ್ತು ಲಕ್ಷ. ಕೊಟ್ಟಿಗೆ ನಿರ್ಮಾಣಕ್ಕೆ ಇಪ್ಪತ್ತು ಲಕ್ಷ. ಬೀದಿ ದೀಪಗಳಿಗೆ ಹತ್ತು ಲಕ್ಷ. ಬೀದಿ ದೀಪಗಳಿಗೆ ವರ್ಷ ವರ್ಷಕ್ಕೆ ಹತ್ತು ಲಕ್ಷ. ಎಲ್ಲಿ ಕರೆಕ್ಟಾಗವೆ, ಯಾವ ಊರಲ್ಲಿ ಕರೆಕ್ಟಾಗವೆ ತೋರಿಸಿ ನೋಡೋ ಬೀದಿ ದೀಪಗಳು. ಆಮೇಲೆ ಕೌಶಲ್ಯ ತರಬೇತಿಗೆ ಐವತ್ತು ಲಕ್ಷ, ಶಾಲೆಗಳಿಗೆ ಐವತ್ತು ಲಕ್ಷ. ನಮ್ಮೂರಲ್ಲಂತೂ ಶಾಲೆಗಳು ಅದು ಅಯ್ಯಪ್ಪ ಕಲ್ಲು ಮಣ್ಣಲ್ಲಿ ಕೂತ್ಕೊತವೆ ಪಾಪ ಹುಡುಗರು, ಆ ರೀತಿ ಕೊಟ್ಟು ಕುಲಿಗೆಟ್ಟು ಹೋಗಿದೆ. ಸರಿಯಾದ ರೀತಿಲಿ ಶಾಲೆಗಳು ಎಲ್ಲ ಮುಂಡ ಮುಚ್ಕೊಂಡು ಹೋಗೈತೆ. ಐವತ್ತು ಲಕ್ಷ ಶಾಲೆಗಳು ರಿಪೇರಿ ಮಾಡೋಕ್ಕೆ, ಇರೋ ಶಾಲೆಗಳು ರಿಪೇರಿ ಮಾಡೋಕ್ಕೆ ಐವತ್ತು ಲಕ್ಷ. ಆಟದ ಮೈದಾನಕ್ಕೆ ಐವತ್ತು ಲಕ್ಷ, ಆಟದ ಮೈದಾನಕ್ಕೆ ಐವತ್ತು ಲಕ್ಷ. ಆ ಕಂಪ್ಯೂಟರ್ ಲ್ಯಾಬು ಯಾವ ಸ್ಕೂಲಲ್ಲಿದೆ ಕಂಪ್ಯೂಟರ್ ಲ್ಯಾಬು ಇಪ್ಪತ್ತು ಲಕ್ಷ. ಆಮೇಲೆ ಗ್ರಂಥಾಲಯ ನಿರ್ಮಾಣ ಮಾಡೋಕ್ಕೆ ಇಪ್ಪತ್ತು ಲಕ್ಷ, ಗ್ರಂಥಾಲಯಕ್ಕೆ ಇಪ್ಪತ್ತು ಲಕ್ಷ. ನೋಡಿ, ಒಂದೊಂದು ಗ್ರಾಮ ಪಂಚಾಯತಿಗೆ ಗ್ರಂಥಾಲಯಕ್ಕೆ ಇಪ್ಪತ್ತು ಲಕ್ಷ ಒಂದು ಇದಕ್ಕೆ. ಶೌಚಾಲಯ ನಿರ್ಮಾಣ ಮಾಡೋಕ್ಕೆ ಮೂವತ್ತು ಲಕ್ಷ, ಶೌಚಾಲಯಕ್ಕೆ ಮೂವತ್ತು ಲಕ್ಷ. ಇದನ್ನು ನುಂಗಿ ನೀರು ಕುಡಿತಾರೆ. ನಾಗರಿಕ ಕೇಂದ್ರ ಹತ್ತು ಲಕ್ಷ, ಅದನ್ನು ನೂರು ನುಂಗಿ ಕುಡಿತಾರೆ. ಮಿನಿ ಮಾರುಕಟ್ಟೆ ಹತ್ತು ಲಕ್ಷ.
ಅಲ್ಲ, ಐವತ್ತು ಲಕ್ಷ ಮಿನಿ ಮಾರುಕಟ್ಟೆ ಐವತ್ತು ಲಕ್ಷ ಎಲ್ಲಿ ಕಟ್ಟಿದ್ದಾರೆ? ಯಾವ ಊರಲ್ಲಿ ಕಟ್ಟಿದ್ದಾರೆ? ಆ ಅದು ಕಟ್ಟಿದ್ರು ಕೆಲಸಕ್ಕೆ ಬರಲ್ಲ. ಸಮುದಾಯ ಭವನ ಐವತ್ತು ಲಕ್ಷ, ಸಮುದಾಯ ಭವನ ಐವತ್ತು ಲಕ್ಷ ಅಂತೆ. ಸಮುದಾಯ ಭವನಕ್ಕೆ ಯಾವ ಊರಲ್ಲಿ ಕಟ್ಟಿದ್ದಾರೆ ತೋರ್ಸ್ರಪ್ಪ ನೋಡೋಣ. ಸಮುದಾಯ ಭವನ ಹೈ ಸ್ಪೀಡ್ ಇಂಟರ್ನೆಟ್ಟರ್ I ಐವತ್ತು ಲಕ್ಷ, ಹೈ ಸ್ಪೀಡ್ ಇಂಟರ್ನೆಟ್ಟರ್ ಹತ್ತು ಲಕ್ಷ. ಇದೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒ ಇದರಲ್ಲ, ಇವರೆಲ್ಲ ನುಂಗಿ ನೀರು ಕುಡಿದು ಬಿಡ್ತಾರೆ. ಇದನ್ನು ಯಾರು ಕೇಳೋದಿಲ್ಲ ಇದನ್ನು. ಆಮೇಲೆ ಧಾನ್ಯಗಳ ಶೇಖರಣಾ ಕೇಂದ್ರ ಐವತ್ತು ಲಕ್ಷ, ಧಾನ್ಯಗಳ ಶೇಖರಣಾ ಕೇಂದ್ರಕ್ಕೆ ಐವತ್ತು ಲಕ್ಷ. ಸ್ಮಶಾನ ಅಭಿವೃದ್ಧಿ ಇಪ್ಪತ್ತು ಲಕ್ಷ. ನಮ್ಮೂರಂತೂ ಯಾವ್ಯಾವುದೋ ಅಭಿವೃದ್ಧಿ ಮಾಡಿಲ್ಲ, ಆ ಸ್ಮಶಾನನ ಅಭಿವೃದ್ಧಿನೇ ಮಾಡಿಲ್ಲ. ಇಪ್ಪತ್ತು ಲಕ್ಷ ನುಂಗಿ ನೀರು ಕುಡಿತಾರೆ. ಒಟ್ಟು ಅನುದಾನ ಟೋಟಲ್ಲು ಏಳು ಕೋಟಿ ಇಪ್ಪತ್ತು ಲಕ್ಷ, ಸುಮಾರು ಒಂಬತ್ತು ಕೋಟಿ ರೂಪಾಯಿ ಆಗುತ್ತೆ ಒಂದು ವರ್ಷಕ್ಕೆ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಅನುದಾನಗಳು ನೇರವಾಗಿ ನಮ್ಮ ಪಂಚಾಯಿತಿಗೆ ಬರುತ್ತವೆ. ಆದರೆ ಪ್ರತಿ ವರ್ಷ ಚುನಾವಣೆಯಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಪಂಚಾಯತಿಗೆ ಕಳಿಸುತ್ತೇವೆ, ಆದರೆ ಪ್ರಯೋಜನ ಇಲ್ಲ. ಆದ್ದರಿಂದ ನಾವು ವಿದ್ಯಾವಂತರು, ಬುದ್ಧಿಜೀವಿಗಳು ಈ ಬಾರಿ ಯೋಚಿಸಿ ಮತ ಚಲಾಯಿಸಿ. ಈ ಎಲ್ಲ ಯೋಜನೆಗಳು ನಿಮ್ಮೂರಿಗೆ, ನಿಮ್ಮ ಗ್ರಾಮ ಪಂಚಾಯತಿಗೆ ಬಂದಿದ್ಯಾವ? ಬರೀ ಕೆಪರುಗಳು ಥರ ವರ್ಷ ವರ್ಷ ಐದೈದು ವರ್ಷಕ್ಕೂ ಓಟ್ ಹಾಕ್ತಾನೆ ಇರ್ತೀರಿ. ಈ ಗ್ರಾಮ ಪಂಚಾಯತಿಯವರು ಕೂಡ ನೂರು ನೂರು ಇನ್ನೂರು ಕೊಡೋಕೆ ಶುರು ಮಾಡಿದ್ದಾರೆ. ಇನ್ನು ಯಾವ ಮಟ್ಟಕ್ಕೆ ಅವರು ದುಡ್ಡು ಸಂಪಾದನೆ ಮಾಡ್ತಾರೆ ಯೋಚನೆ ಮಾಡಿ. ಗ್ರಾಮ ಪಂಚಾಯತಿಯವನು ನಿಮಗೆ ನೂರು ಇನ್ನೂರು ಕೊಡ್ತಾನಂದರೆ ಅವನಿಗೆ ಎಷ್ಟು ದುಡ್ಡು ಬರುತ್ತೆ ವರ್ಷಕ್ಕೆ? ಅರ್ಥ ಮಾಡ್ಕೊಳ್ಳಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಪಿ ಡಿ ಒಗಳು, ಅದಕ್ಕೆ ಸಂಬಂಧಪಟ್ಟ ಅಭ್ಯ ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಇದರಲ್ಲಿ ಒಂಬತ್ತು ಕೋಟಿ ರೂಪಾಯಿದಲ್ಲಿ ಸುಮಾರು ಏಳು ಪಾಯಿಂಟ್ ಇಪ್ಪತ್ತು ಲಕ್ಷ ಬರುತ್ತೆ, ಏಳು ಕೋಟಿ ಇಪ್ಪತ್ತು ಲಕ್ಷ ಬರುತ್ತೆ. ಅದರಲ್ಲಿ ಇನ್ನು ಏನಾರ ಮಳೆ ಗಿಳೆ ಬಂದು ಮುಂಡೆ ಮುಚ್ಕೊಂಡು ಹೋದರೆ ಇನ್ನೊಂದು ಎರಡು ಕೋಟಿ ಎಕ್ಸ್ಟ್ರಾ ಬರುತ್ತೆ, ಒಂಬತ್ತು ಕೋಟಿ ರೂಪಾಯಿ ಬರುತ್ತೆ. ಇಷ್ಟೆಲ್ಲ ಬಂದರೂ ಕೂಡ ಇನ್ನು ಊರುಗಳಲ್ಲಿ ಸರಿಯಾದ ರಸ್ತೆ ಇಲ್ಲ, ಸರಿಯಾಗಿ ಕುಡಿಯೋಕ್ಕೆ ನೀರಿಲ್ಲ, ಸರಿಯಾಗಿ ಕರೆಂಟ್ ಬೀದಿ ದೀಪಗಳಿಲ್ಲ, ಸರಿಯಾಗಿ ಶಾಲೆಗಳು ಇಲ್ಲ. ಇನ್ನು ಶಾಲೆಗಳ ಬಗ್ಗೆ ಹೇಳ್ತೀನಿ, ಯಾವ್ಯಾವ ಸರ್ಕಾರದವರು ಎಷ್ಟೆಷ್ಟು ಶಾಲೆಗಳಿವೆ, ಯಾರ್ಯಾರು ರಾಜಕೀಯ ನಾಯಕರು ಎಷ್ಟೆಷ್ಟು ಶಾಲೆಗಳಿವೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸುಮ್ಮನೆ ಏನು ಎಲ್ಲರೂ ಅವ್ರು ಕೂಡ ಪುಟ್ಕೋಸಿ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕೋದಲ್ಲ, ಸ್ವಲ್ಪ ತಿಳ್ಕೊಂಡು ಯೋಚನೆ ಮಾಡಿ ಬದಲಾವಣೆ ಆಗಿ. ಸ್ವತಂತ್ರ ಬಂದರು ಎಪ್ಪತ್ತೆಂಟು ವರ್ಷ ಆದ್ರೂ ಇಷ್ಟು ಬಾಯಿ ಬಡ್ಕೊಂತಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ. ನಮ್ಮ ದೇಶ ಸ್ವತಂತ್ರ ಬಂದಿರೋದು ಬಾವುಟ ಏರಿಸಿ ಮಕ್ಳಿಗೆ ಚಾಕ್ಲೇಟ್ ಕೊಟ್ಟು ಮನೆ ಕೊಡ್ಸೋಕ್ಕಲ್ಲ, ಆ ಮನೆ ಕಳ್ಸೋಕ್ಕಲ್ಲ. ಇಂಥವೆಲ್ಲ ವಿಚಾರನ ಪ್ರಶ್ನೆ ಮಾಡಬೇಕಾಗಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ, ಪಿ ಡಿ ಒಗಳನ್ನ ಸುಮ್ಮನೆ ಕೆಪರುಗಳು ಥರ ಓಟ್ ಹಾಕ್ಬೇಡಿ. ಕೊಟ್ಕೋಸಿ ಕೊಡ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿಗೆಲ್ಲ ಇಂಥವೆಲ್ಲ ತಿಳ್ಕೊಳ್ಳಿ, ಊರು ಅಭಿವೃದ್ಧಿ ಮಾಡಿಸಿ. ಅಯ್ಯೋ ನನಗಾದಂಗೆ ಎಲ್ಲರಿಗೂ ಆಗುತ್ತೆ ಅನ್ನೋದಲ್ಲ, ನಾಳೆ ನಿಮ್ಮ ಮುಂದಿನ ಮಕ್ಕಳ ಭವಿಷ್ಯ ಅರ್ಥ ಮಾಡ್ಕೊಳ್ಳಿ. ಇವತ್ತೆಲ್ಲ ಮಕ್ಕಳು ಸರಿಯಾದ ರೀತಿಯಲ್ಲಿ ಕಾಲೇಜ್ಗಂತೂ ಹೋಗಲ್ಲ, ಪುಂಡು ಪುರಕರುಗಳು ಅಲಿತಾ ಇದ್ದಾವೆ. ಸುಮಾರು ಸತಿ ಹೇಳ್ತಾ ಇದ್ದೀನಿ, ಸ್ವಲ್ಪ ವಾರಕ್ಕೊಂದಿನ ಹದಿನೈದು ದಿನಕ್ಕೊಂದ್ಸತಿ ಕಾಲೇಜ್ ಹತ್ರ ಹೋಗಿ ನಿಮ್ಮ ಮಕ್ಕಳು ಏನು ಮಾಡ್ತಾರೆ ನೋಡ್ಕೊಂಬನ್ನಿ ಅಂತ. ಆದರೆ ಯಾರು ಕಿವಿಗೆ ಹಾಕಂತ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.